ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವೈಭವ ಲಕ್ಷ್ಮಿ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟು ವಾರ ಈ ಪೂಜೆನ ಮಾಡಬೇಕು, ಏನೇನು ಸಿದ್ಧತೆ ಮಾಡ್ಕೋಬೇಕು, ಈ ವೈಭವ ಲಕ್ಷ್ಮಿ ವ್ರತದ ಬಗ್ಗೆ ಕೆಲವೊಂದಷ್ಟು ಜನಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಅದು ಎಲ್ಲ ಪ್ರಶ್ನೆಗೂ ಕೂಡ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಈ ಪೂಜೆ ಬಗ್ಗೆ ತುಂಬಾ ಕನ್ಫ್ಯೂಷನ್ ಇದೆ ಸ್ವಲ್ಪ ಜನಕ್ಕೆ. ಅದೇನೆಂದರೆ, ಎರಡು ಕಳಶವನ್ನು ಇಡಬೇಕಾ? ಕೆಲವು ಮನೆಗಳಲ್ಲಿ ಕಳಶ ಇಡೋ ಪದ್ಧತಿನೇ ಇರೋದಿಲ್ಲ. ಹಾಗಾಗಿ ನಾವು ಕೂಡ ಕಳಶವನ್ನು ಇಡಬೇಕಾ, ನಮ್ಮ ಮನೆಯಲ್ಲಿ ಪದ್ಧತಿನೇ ಇಲ್ಲ ಅಂತ ಕೇಳ್ತಾರೆ. ನಾವು ಪ್ರತಿದಿನ ಪೂಜೆ ಮಾಡೋ ಕಳಶವನ್ನು ಬಿಟ್ಟು ಬೇರೆ ಕಳಶವನ್ನು ಇಡಬೇಕಾ ಅಂತ ಸುಮಾರು ಕನ್ಫ್ಯೂಷನ್ ಇದೆ. ಈ ವೈಭವ ಲಕ್ಷ್ಮಿ ಪೂಜೆಗೆ ಕಳಶ ಅಂದರೆ ಒಂದು ತಾಮ್ರದ ಚೊಂಬು ಅಥವಾ ಬೆಳ್ಳಿ ಚೊಂಬಲ್ಲಿ ನೀರನ್ನು ತಗೊಂಡು ಆ ನೀರಿಗೆ ಒಂದು ಚಿಟಿಕೆಯಷ್ಟು ಅರಿಶಿನ, ಕುಂಕುಮ, ಕೆಂಪು ಹೂವು ಹಾಕ್ಬಿಟ್ಟು ಇಡಬೇಕು. ಮೂರು ಅಥವಾ ಐದು ಮಾವಿನ ಎಲೆನ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಬೆಳ್ಳಿಯ ಬಟ್ಲು ಅಥವಾ ಹಿತ್ತಾಳೆ ಬಟ್ಲು ಇಲ್ಲ ತಾಮ್ರದ ಪ್ಲೇಟ್ ಆದರೂ ಸರಿ, ಯಾವುದಾದ್ರೂ ಸರಿ ಅದನ್ನು ಇಡಬೇಕು. ಸ್ಟೀಲ್ ಮಾತ್ರ ಯೂಸ್ ಮಾಡಬಾರ್ದು. ಆ ಬಟ್ಲಲ್ಲಿ ಅಕ್ಕಿನ ಹಾಕಿ ಬೆಳ್ಳಿ ಕಾಯಿನ್ನು ಅಥವಾ ಯಾವುದಾದ್ರೂ ಒಂದು ಚಿಕ್ಕ ಒಡವೆ ಅಥವಾ ಒಂದು ಐದು ರೂಪಾಯಿ ಕಾಯಿನ್ ಆದರೂ ಸರಿ, ಯಾವುದು ಬೇಕಾದರೂ ಇಡ್ಬೋದು. ಮತ್ತು ನಿಮ್ಮ ಹತ್ತಿರ ಲಕ್ಷ್ಮೀನಾರಾಯಣ ವಿಗ್ರಹ ಇದ್ದರೆ ಅದನ್ನು ಕೂಡ ಅದು ಒಳಗಡೆ ಇಟ್ಟು ಅದನ್ನೇ ವೈಭವಲಕ್ಷ್ಮಿ ಅಂತ ಹೇಳಿ ಕಳಶವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆನ ಮಾಡಬೇಕು. ಮನೆ ಕಳಶಕ್ಕೆ ಮತ್ತು ವೈಭವಲಕ್ಷ್ಮಿ ಕಳಶಕ್ಕೆ ಯಾವುದೇ ಥರ ಸಂಬಂಧ ಇರೋದಿಲ್ಲ. ಒಂದು ಪುಟಾಣಿ ಚೆಂಬಾದರೂ ಪರವಾಗಿಲ್ಲ, ಬೆಳ್ಳಿ ಲೋಟ ಅಥವಾ ಪಂಚಪತ್ರೆ ಅದರಲ್ಲೂ ಕೂಡ ನೀರನ್ನು ತುಂಬಿಸ್ಬಿಟ್ಟು ಅದ್ರ ಮೇಲೆ ಒಂದು ಬಟ್ಲಲ್ಲಿ ನೀವು ಚಿನ್ನದ ಒಡವೆ ಚಿಕ್ಕದಾದರೂ ಸರಿ ಮತ್ತು ಲಕ್ಷ್ಮೀ ನಾರಾಯಣರ ವಿಗ್ರಹ ಇಟ್ಟು ಪೂಜೆನ ಮಾಡಬೇಕು. ಅದ್ರ ಜೊತೆಗೆ ನೀವು ಯಾವ ಕಾರಣಕ್ಕೆ ನೀವು ಈ ಒಂದು ವ್ರತನ ಮಾಡ್ತಾ ಇದ್ದೀರಾ ಅಂತ ಮೊದಲನೇ ವಾರನೇ ಸಂಕಲ್ಪ ಮಾಡಿಕೊಂಡು ಮಾಡಬೇಕು. ನೀವು ಯಾವ ಕಾರಣಕ್ಕೆ ಯಾವ ಕೆಲಸಕ್ಕೆ ಮಾಡ್ತಾ ಇದ್ದೀರಾ ಅದನ್ನು ಒಂದು ಪೇಪರ್ನಲ್ಲಿ ಬರೆದ್ಬಿಟ್ಟು ಆ ಪೇಪರ್ನು ಕೂಡ ಮಡಚಿ ಅದನ್ನು ಕೂಡ ಆ ಬಟ್ಲಲ್ಲಿ ಹಾಕಬೇಕು. ಅಂದರೆ ನಿಮ್ಮ ಸಂಕಲ್ಪ ಏನಿದೆ ಅದನ್ನು ಒಂದು ಚೀಟಿನಲ್ಲಿ ಬರೆದ್ಬಿಟ್ಟು ಆ ಪೇಪರ್ನ ಮಡಚಿ ನೀವು ಆ ಒಂದು ಬಟ್ಲು ಏನಂತ ಇಟ್ಟಿರ್ತೀರ ಆ ಬಟ್ಲು ಒಳಗಡೆ ಇಡಬೇಕು. ಪ್ರತಿ ವಾರನೂ ಕೂಡ ಪೂಜೆ ಮಾಡುವಾಗ ಆ ಪೇಪರ್ನ ಈ ಬಟ್ಲಲ್ಲಿ ಹಾಕಿ ಪೂಜೆ ಮಾಡಬೇಕು. ಕೊನೆ ವಾರ ಪೂಜೆ ಆದಮೇಲೆ ಮಾರನೇ ದಿನ ಆ ಚೀಟಿನ ಶನಿವಾರ ತೊಗೊಂಡೋಗಿ ಒಂದು ಅಶ್ವತ್ಥ ಕಟ್ಟೆ ಅಂದರೆ ಅರಳಿ ಮರದ ಹತ್ತಿರ ಆ ಚೀಟಿನ ಇಟ್ಬಿಟ್ಟು ಬಂದುಬಿಡಿ ಅಷ್ಟೇ. ಪೂಜೆ ಎಲ್ಲ ಆದಮೇಲೆ ಅದೇ ದಿನ ರಾತ್ರಿ ಕೆಂಪಾರತಿ ಮಾಡಿದ ಮೇಲೆ ವೈಭವಲಕ್ಷ್ಮಿ ವ್ರತಕ್ಕೆ ಇಟ್ಟಿರುವ ಕಳಶವನ್ನು ಮಾತ್ರ ಕದಲಿಸಬೇಕೇ ಹೊರತು ನಿಮ್ಮ ಮನೆ ಕಳಶವನ್ನು ಕದಲಿಸೋದಕ್ಕೆ ಹೋಗಬೇಡಿ.
ಲಕ್ಷ್ಮೀ ಕಲಶವನ್ನು ಏನು ಪ್ರತಿಷ್ಠಾಪನೆ ಮಾಡಿರ್ತೀವಿ ಅದನ್ನು ಮಾತ್ರ ಕದಲಿಸಿ ಅದನ್ನೆಲ್ಲ ತೆಗೆದಿಟ್ಟು ವಿಸರ್ಜನೆ ಮಾಡ್ಬೋದು. ಅವತ್ತೇ ಬೇಕಿದ್ರೂ ನೀವು ವಿಸರ್ಜನೆ ಮಾಡ್ಬೋದು. ಅದರಲ್ಲಿ ಇಟ್ಟಿರೋ ಒಡವೆನ ಎರಡು ನಿಮಿಷ ಹಾಕ್ಕೊಂಡು ಆಮೇಲೆ ತೆಗೆದುಬಿಟ್ಟು ಬೀರುನಲ್ಲಿ ಇಟ್ಕೊಳ್ಳಿ. ಇನ್ನು ವಿಗ್ರಹನೂ ನೀವು ದೇವರ ಮನೆಯಲ್ಲಿ ಎಲ್ಲಿ ಇಟ್ಟಿರ್ತೀರ ಅಲ್ಲಿ ಇಟ್ಟು ಪೂಜೆ ಮಾಡ್ಕೋಬೋದು. ಇನ್ನು ನೈವೇದ್ಯಕ್ಕೆ ಇಟ್ಟಿರೋದು ಅಷ್ಟೇ, ಪ್ರಸಾದವಾಗಿ ಎಲ್ಲರೂ ಕೂಡ ತಗೊಳ್ಳಿ. ಇಲ್ಲ ನಾವು ಶುಕ್ರವಾರ ವಿಸರ್ಜನೆ ಮಾಡೋದಿಲ್ಲ, ತೆಗೆಯೋದಿಲ್ಲ ಅಂತ ಅಂದರೆ ನೀವು ಕದಲಿಸ್ಬಿಟ್ಟು ಹಾಗೆ ಬಿಟ್ಬಿಡಿ. ಮಾರನೇ ದಿನ ಶನಿವಾರ ವಿಸರ್ಜನೆ ಮಾಡಬೇಕು. ಇನ್ನು ಪೂಜೆಗೆ ಸಿದ್ಧತೆಗೆ ಹಿಂದಿನ ದಿನವೇ ಅಂದರೆ ಗುರುವಾರ ದೇವರ ಸಾಮಾನ ತೊಳೆದ್ಬಿಟ್ಟು ಪೂಜೆ ಮನೆನ ಕ್ಲೀನ್ ಮಾಡಿ ಬಾಗಿಲಿಗೆ ಮಾವಿನ ತೋರಣನ ಕಟ್ಟಿ ಮೊದಲನೇ ವಾರ ಚೆನ್ನಾಗಿ ಪೂಜೆ ಮಾಡ್ಕೊಳ್ಳಿ. ಏಕೆಂದರೆ ಆಮೇಲೆ ಹೇಗೆ ಪೂಜೆ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಮೊದಲನೇ ವಾರ ತುಂಬ ಚೆನ್ನಾಗಿ ಸಮಾಧಾನವಾಗಿ ಪೂಜೆನ ಮಾಡ್ಕೊಳ್ಳಿ. ಮೊದಲನೇ ವಾರದಿಂದ ಕೊನೆಯ ವಾರದವರೆಗೂ ಪೂಜೆಯ ಸಂಪೂರ್ಣ ವಿಧಾನವನ್ನು ವಿಡಿಯೋ ಮಾಡಿ ಆಲ್ರೆಡಿ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಮೊದಲು ಸಂಕಲ್ಪ ಮಾಡ್ಕೊಳ್ಳಿ, ಗಣಪತಿಗೆ ಪೂಜೆ ಮಾಡ್ಕೊಳ್ಳಿ. ಈ ವ್ರತವನ್ನು ಎಂಟು ವಾರ ಯಾವುದೇ ವಿಘ್ನ ಇಲ್ದಂಗೆ ಈ ವ್ರತ ಸಂಪೂರ್ಣ ಆಗಲಿ ಅಂತ ಬೇಡ್ಕೊಳ್ಳಿ. ಆಮೇಲೆ ನಿಮ್ಮ ಮನೆ ದೇವನ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ವ್ರತವನ್ನು ಮಾಡ್ತಾ ಇದ್ದೀನಿ, ಇದರ ಸಂಪೂರ್ಣ ಫಲ ನನಗೆ ಸಿಗಬೇಕು, ನನ್ನ ಕೋರಿಕೆ ಈಡೇರಬೇಕು ಅಂತ ಕೇಳ್ಕೊಳ್ಳಿ. ಇದಾದಮೇಲೆ ಶ್ರೀಮನ್ನಾರಾಯಣರನ್ನು ನಾಮಸ್ಮರಣೆ ಮಾಡಿ, ಅಂದರೆ ಅದೇ ವೈಭವಲಕ್ಷ್ಮಿ ಬುಕ್ನಲ್ಲೇ ಕೊಟ್ಟಿರ್ತಾರೆ. ಇದಾದ ನಂತರ ಲಕ್ಷ್ಮೀ ಸ್ತೋತ್ರ, ಅಷ್ಟೋತ್ತರನ ಎಲ್ಲನೂ ಕೂಡ ಹೇಳ್ಕೊಳ್ಳಿ. ಕೊನೆಯಲ್ಲಿ ಈ ವ್ರತದ ಕಥೆನ ಓದೋದನ್ನ ಮರಿಬೇಡಿ. ಅಂದರೆ ಕೊನೆಯಲ್ಲಿ ವೈಭವಲಕ್ಷ್ಮಿ ವ್ರತ ಕಥೆನ ಓದಲೇಬೇಕು, ಇದನ್ನು ಮರಿಬೇಡಿ. ವೈಭವಲಕ್ಷ್ಮಿ ಮಹಿಮೆ ಮತ್ತು ಈ ಪೂಜಾ ಫಲವನ್ನು ಪೂಜೆಯ ನಂತರ ಕೊನೆಯಲ್ಲಿ ಪಠನೆ ಮಾಡಿ. ಆಮೇಲೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಆಶೀರ್ವಾದ ಪಡೀರಿ. ಈ ವಿಡಿಯೋನ ಪೂರ್ತಿ ನೋಡೋರಿಗೆ ವ್ರತ ಮಾಡುವಾಗ ಯಾವುದೇ ಥರ ಕನ್ಫ್ಯೂಷನ್ ಆಗಲ್ಲ ಅಂತ ನಾನು ಅನ್ಕೊತಾ ಇದ್ದೀನಿ. ಈ ವ್ರತವನ್ನು ಮಾಡೋ ರೀತಿ ಆಲ್ರೆಡಿ ನಾನು ಸ್ಟೆಪ್ ಬೈ ಸ್ಟೆಪ್ ಈ ವ್ರತ ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇನ್ನು ಗರ್ಭಿಣಿ ಸ್ತ್ರೀಯರು ಈ ವ್ರತವನ್ನು ಮಾಡ್ಬೋದಾ? ಅವ್ರಿಗೆ ಒಂದು ಆಸೆ ಕೂಡ ಇರುತ್ತೆ, ಈ ವ್ರತವನ್ನು ನಾನು ಮಾಡಬೇಕು ಅಂತ ಇಷ್ಟ ಇರುತ್ತೆ. ಆದರೆ ಅವರು ಇದನ್ನು ಮಾಡ್ಬೋದಾ ಅಂತ ಒಂದು ಪ್ರಶ್ನೆ. ಯಾರು ಗರ್ಭಿಣಿ ಸ್ತ್ರೀಯರು ಇರ್ತಾರೋ ಅವರು ಐದು ತಿಂಗಳು ಒಳಗಡೆ ಇದ್ದರೆ ಈ ವ್ರತವನ್ನು ಮಾಡ್ಬೋದು. ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಮಾಡಿ. ಈ ಸಮಯದಲ್ಲಿ ತಲೆ ಸುತ್ತೋದು, ವಾಂತಿ ಆಗೋದು, ಸುಸ್ತು ತುಂಬಾ ಇರುತ್ತೆ. ತಿಂಗಳು ತಿಂಗಳು ಚೆಕಪ್ಗೆ ಬೇರೆ ಹೋಗ್ತಾ ಇರ್ತೀರಾ, ಮೆಡಿಸಿನ್ಸ್ನ ತೊಗೊತಾ ಇರ್ತೀರಾ. ನಿಮ್ಮನ್ನು ನೀವು ಆರೋಗ್ಯವಾಗಿ ನೋಡಿಕೊಂಡ್ರೆ ಸಾಕಾಗಿರುತ್ತೆ. ಯಾವುದೇ ವ್ರತಗಳನ್ನು ಕೂಡ ಈ ಟೈಮಲ್ಲಿ ಮಾಡಬಾರ್ದು. ಇನ್ನು ದೇವಸ್ಥಾನಗಳಿಗೆ ಹೋಗ್ಬೋದು, ಆದರೆ ಯಾವುದೇ ಥರ ಬೆಟ್ಟ ಹತ್ತೋದು, ಮೆಟ್ಟಿಲು ಹತ್ತೋದು ಆ ಥರದ್ದೆಲ್ಲ ಮಾಡಬಾರ್ದು. ಈ ಸಮಯದಲ್ಲಿ ನೀವು ಯಾವುದೇ ವ್ರತನ ಮಾಡಿದರೂ ಕೂಡ ದೇವರು ಸ್ವೀಕರಿಸೋದಿಲ್ಲ. ಅದು ಯಾಕಂದರೆ ಮಗುವಿನ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅದೇ ನೀವು ಮಾಡುವ ದೇವರ ಸೇವೆ ಮಾಡೋದಕ್ಕಿಂತ ಹೆಚ್ಚಿನ ಪುಣ್ಯ ಸಿಗುತ್ತೆ.
ಇದಕ್ಕೋಸ್ಕರನೇ ಈ ಸಮಯದಲ್ಲಿ ನಿಮ್ಮನ್ನು ನೀವು ಕೇರ್ ತೊಗೊಂಡ್ರೆ ಸಾಕಾಗುತ್ತೆ. ಈ ವ್ರತವನ್ನು ಎಂಟು ವಾರ ಮಾಡಬೇಕಾಗುತ್ತೆ. ಅಕಸ್ಮಾತ್ ನಿಮಗೆ ಐದು ತಿಂಗಳು ಆಗಿದ್ದರೆ ವ್ರತ ಶುರು ಮಾಡಿದರೆ ಆ ವ್ರತ ಮುಗಿಯೋ ಅಷ್ಟರಲ್ಲಿ ಏಳು ತಿಂಗಳು ಆಗುತ್ತೆ. ಅದಕ್ಕೋಸ್ಕರನೇ ನಿಮಗೆ ಹೆಚ್ಚಿನ ತೊಂದರೆ ಹೊರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಐದು ತಿಂಗಳು ಒಳಗಡೆ ಇದ್ದರೆ ನೀವು ಆರೋಗ್ಯವಾಗಿ ಚೆನ್ನಾಗಿ ಇದ್ದೀರಾ ಅಂತ ಅಂದರೆ ಮಾತ್ರ ವ್ರತವನ್ನು ಮಾಡಿ, ಇಲ್ಲದೇ ಇದ್ದರೆ ಪೂಜೆನ ಮಾಡ್ಕೊಳ್ಳಿ. ಮನಸ್ಸಿನಲ್ಲೇ ಆ ದೇವಿಯನ್ನು ಸ್ಮರಣೆ ಮಾಡಿ ಸಾಕು. ದೇವಿಯ ಮಂತ್ರಗಳು, ಸ್ತೋತ್ರಗಳು ಎಲ್ಲನೂ ಪಠನೆ ಮಾಡ್ಬೋದು. ಆದರೆ ತುಂಬಾ ತೊಂದರೆ ತಗೊಳ್ಳೋ ಅಂಥ ವ್ರತ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನೀವು ಆರೋಗ್ಯವಾಗಿದ್ದರೆ ಮಾತ್ರ ವ್ರತವನ್ನು ಮಾಡಿ. ಇದಿಷ್ಟು ಕೂಡ ವೈಭವಲಕ್ಷ್ಮಿ ಪೂಜೆಯ ವಿಧಿವಿಧಾನಗಳ ಬಗ್ಗೆ ಒಂದು ಕಿರುಪರಿಚಯ. ಯಾರಿಗೆಲ್ಲ ಕನ್ಫ್ಯೂಷನ್ ಇರುತ್ತೆ ಈ ವ್ರತದ ಬಗ್ಗೆ, ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಕನ್ಫ್ಯೂಷನ್ ಎಲ್ಲ ಹೋಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾರಿಗೆಲ್ಲ ಆಸಕ್ತಿ ಇದೆ, ನಂಬಿಕೆ ಇದೆ ಅನ್ನೋರು ಈ ವ್ರತವನ್ನು ಮಾಡ್ಕೋಬೋದು. ನಮಗೇನೇ ಒಂದು ಹಣಕಾಸಿನ ಸಮಸ್ಯೆ ಇದ್ದರೆ ಆ ತಾಯಿ ನಿವಾರಣೆ ಮಾಡ್ತಾರೆ. ಇದಕ್ಕೋಸ್ಕರನೇ ಪ್ರತಿಯೊಬ್ಬರು ಕೂಡ ಈ ವ್ರತವನ್ನು ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಕೋರಿಕೆ ಏನೇನಿದೆ ಆ ಕೋರಿಕೆನ ಹೇಳ್ಕೊಂಡು ಈ ವ್ರತವನ್ನು ಸಂಪೂರ್ಣವಾಗಿ ಮಾಡ್ಕೋಬೋದು. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.